Welcome to my YouTube channel. ಇವತ್ತು ನಾನು ನಿಮಗೆ ಕ್ರಾಸ್ ಬೆಲ್ಟು ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನಿಲ್ಲಿ ಲೈನಿಂಗ್ನ ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ, ಇದು ಸ್ಯಾರಿ ಪೀಸ್ ಅಲ್ಲ, ಬ್ಲೌಸ್ ಪೀಸ್ ಸಿಗುತ್ತಲ್ಲ ಅದರಲ್ಲಿ ಸ್ಟಿಚ್ ಮಾಡಿರೋದು, 40 ಸೈಜ್ ಬ್ಲೌಸ್ದು. ನೋಡಿ, ಈ ಥರ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಈ ಥರ ಮಾರ್ಕ್ನ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾವು ಬೆಲ್ಟ್ನ ರೆಡಿ ಮಾಡ್ಕೋಬೇಕು. ಇದು ಪೀಸು ಈ ಥರ ಇರುತ್ತೆ ನೋಡಿ. ಈಗ ಎಕ್ಸ್ಟ್ರಾ ಪೀಸ್ ಇರುತ್ತೆ, ಇದರಲ್ಲಿ ಡಬಲ್ ಪೀಸ್ ಸಿಗಲ್ಲ. ಆ ಟೈಮಲ್ಲಿ ನಾವೇನು ಮಾಡಬೇಕು, ಲೈನಿಂಗನ್ನು ಎರಡು ಪೀಸ್ನ ತೊಗೋಬೇಕು. ಒಟ್ಟು ಈ ಥರದ್ದು ಈ ಥರ ಪೀಸು ಫ್ಯಾಬ್ರಿಕ್ ನಮಗೆ ಸಾಲ್ಟೇಜ್ ಆಗ್ತಾಯಿದೆ ಅಂತ ಗೊತ್ತಾದಾಗ ಲೈನಿಂಗ್ ಫ್ಯಾಬ್ರಿಕ್ಕು ಅಥವಾ ನಿಮ್ಮ ಹತ್ರ ಕಡಿಮೆ ಪೀಸ್ ಇದೆ ಅಂದರೆ ಇದಕ್ಕೆ ರಿಲೇಟೆಡಾಗಿ ಅಂದರೆ ಇದರೊಳಗಡೆ ಮ್ಯಾಚ್ ಆಗುವಂಥ ಒಂದು ಎಕ್ಸ್ಟ್ರಾ ಪೀಸು, ಒಟ್ಟು 3 ಪೀಸ್ ಇರಬೇಕಾಗುತ್ತೆ ನಿಮಗೆ. ಹೊಸ್ದಾಗಿ ಕಲಿಯೋರ್ಗೆ ಏನಾದರೂ ಪೀಸ್ ಸಾಲ್ಟೇಜ್ ಆಗ್ತಾಯಿದೆ ಅಂದರೆ ಈ ಥರ ಲೈನಿಂಗ್ ಪೀಸಲ್ಲಿ 2 ಪೀಸ್ನ ಕಟ್ ಮಾಡ್ಕೊಳ್ಳಿ. ಹೀಗೆ ಫಸ್ಟಿಗೆ ನೀವು ಅಟ್ಯಾಚ್ ಮಾಡ್ಕೊಂಡು ಕೂಡ ಇದನ್ನು ಕಟ್ ಮಾಡ್ಕೋಬೋದು. ಇಲ್ಲಾಂದರೆ ನೋಡಿ ಈ ಥರ ರೆಡಿ ಇಟ್ಕೊಳ್ಳಿ. ರೆಡಿ ಇಟ್ಕೊಂಡು ನಮಗೆ ಕರೆಕ್ಟಾಗಿರಬೇಕು ನೋಡಿ, ಲೈನಿಂಗಿಗೆ ಮತ್ತು ಫ್ಯಾಬ್ರಿಕ್ಕಿಗೆ ಸೇಮ್ ಇರಬೇಕು. ಆದರೆ ನಿಮಗೆ ಸ್ವಲ್ಪ ಹೊಸ್ದಾಗಿ ಕಲಿಯೋರು ಒಂದು ಪಾಯಿಂಟ್ ಲೈನಿಂಗಿಗಿಂತ ಒಂದು ಪಾಯಿಂಟ್ನ ಬಿಟ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ನೀವು ಬೆಲ್ಟ್ನ ರೆಡಿ ಮಾಡ್ಕೊಳ್ಳಿ. ಓಕೆ, ಇವಾಗ ನೋಡಿ ಇದು ಫ್ಯಾಬ್ರಿಕ್ ಸಾಲ್ಟೇಜ್ ಇದೆ. ಹಾಗಿರುವಾಗ ಈ ಥರ ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದು 1 ಮೀಟ್ರ್ ಕೊಟ್ಟಿದ್ದರು, ಲಾಂಗ್ ಸ್ಲೀವ್ ಇದೆ. ಹಂಗಾಗಿ ಇವಾಗ ನೋಡಿ ಈ ಥರ ಫ್ಯಾಬ್ರಿಕ್ ಸಾಲ್ಟೇಜ್ ಆದಾಗ ಮೇಯ್ನ್ ನೀವು ನೋಡ್ಕೊಳ್ಳೇಬೇಕಾಗಿರೋದೇನೆಂದರೆ ಈ ಥರ ಮೇಯ್ನು ಈ ಶೇಪ್ ಇರುತ್ತಲ್ಲ, ಫ್ರಂಟು ಕಾಜ ಮತ್ತು ಉಕ್ಪಟ್ಟಿ ಇರುತ್ತಲ್ಲ, ಅಲ್ಲಿ ಈ ಥರ ನ್ಯಾಚ್ ಹಾಕ್ಕೋಬೇಕು. ಆ ಸೈಡ್ಗೆ ಬರೋ ಥರ ಈ ಥರ ಫ್ಯಾಬ್ರಿಕ್ನ ಇಟ್ಕೋಬೇಕು. ಈ ಥರ ಫ್ಯಾಬ್ರಿಕ್ ಇಟ್ಕೊಂಡಾದಮೇಲೆ ಇದು ನೋಡ್ಕೊಳ್ಳಿ, ಇದೇ ಸೈಡು ಆಪೋಸಿಟಲ್ಲಿ ಈ ಥರ ಇಟ್ಕೋಬೇಕು. ಈ ಶೇಪ್ ಅನ್ನೋದು ನಿಮಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ ಅಥವಾ ನ್ಯಾಚ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬರ್ಕೊಳ್ಳಿ. ಈ ಥರ ಬರ್ಕೊಂಡಾದಮೇಲೆ ಫ್ಯಾಬ್ರಿಕ್ನ ನೋಡ್ಕೊಂಡು ಕಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಇದು ಶೇಪು ಈ ಥರ ಬರೋ ಥರ ನೋಡಿಕೊಂಡು ಮೇಯ್ನ್ ಫ್ಯಾಬ್ರಿಕ್ನೂ ನೋಡಿಕೊಂಡು ನೀಟಾಗಿ ಈ ಥರ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದನ್ನು ನಾನು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ನಾನು ಇದು ನಿಮಗೆ ತೋರಿಸಿದ್ದೀನಲ್ಲ, ಯಾಕಂದರೆ ಇದು ನಾವು ಇಲ್ಲಿ ಡಬಲ್ ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀವಲ್ಲ, ನೀಟಾಗಿ ಒಂದು ಸ್ಟಿಚ್ ಹಾಕಿದ್ಮೇಲೆ ನಾನು ಕಟಿಂಗ್ನ ಮಾಡ್ಕೋತೀನಿ. ಇವಾಗ ನೋಡಿ ಇದನ್ನು ಹೇಗೆ ಅಟ್ಯಾಚ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಹೀಗೆ ಈ ಥರ ಇದು ನಾನು ಎರಡು ಥರ ವೀಡಿಯೋನ ನಾನು ನಿಮಗೆ ಬೆಲ್ಟ್ ಅಟ್ಯಾಚ್ ಮಾಡೋದನ್ನ, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೀವು ಯಾವ್ದು ಈಸಿ ಆಗುತ್ತೆ ಅದನ್ನು ನೋಡ್ಕೊಂಡು ಮಾಡಿ. ಹೊಸ್ದಾಗಿ ಕಲಿಯೋರು, ಈಗ ಆಲ್ರೆಡಿ ಕಲ್ತಿರೋರಿಗೆ ಇದೆಲ್ಲ ಟೆಕ್ನಿಕ್ಗಳು ಗೊತ್ತಿರುತ್ತೆ, ತುಂಬ ಸಿಂಪಲ್ಲಾಗಿ ಅಟ್ಯಾಚ್ ಮಾಡ್ಕೋಬೋದು. ಆದರೆ ಎಲ್ಲಿ ನೋಡ್ಕೋಬೇಕಾಗಿರೋ ಪಾಯಿಂಟ್ ಅಂದರೆ ಫ್ರಂಟ್, ಇಲ್ಲಿ ಸೈಡು, ಆ ಥರ ಕೂಡ ನೀವು ಬರ್ಕೋಬೋದು. ಇವಾಗ ನಾನು ಇದು ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಂಡಿದ್ದೀನಲ್ಲ, ನೀವು ಈ ಥರ ಕೂಡ ಮಾಡ್ಬೋದು ಅನ್ನೋದು ತೋರ್ಸೋದಕ್ಕೋಸ್ಕರ ನಾನು ಇದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಒಂದೇ ಸರಿ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೋದು. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಸ್ಮೂತ್ ಫ್ಯಾಬ್ರಿಕ್ ಇರುತ್ತೆ ನೋಡಿ, ಸ್ಯಾರಿದು ಸಾಫ್ಟ್ ಫ್ಯಾಬ್ರಿಕ್ ಇರುತ್ತೆ. ಅದು ಯಾವ ಥರ ಫ್ಯಾಬ್ರಿಕ್ ಇರುತ್ತೆ ಅಂತ ನೋಡಿ, ಈ ಥರ ಫ್ಯಾಬ್ರಿಕ್ ಇರುತ್ತಲ್ಲ, ಇದನ್ನಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಹೀಗೆ ಹೀಗೆ ಜಾರುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ನೀವೇನು ಮಾಡಬೇಕು, ಈ ಬ್ಲೌಸ್ ಪೀಸ್ದು ಬೆಲ್ಟ್ ಈ ಥರ ಫಸ್ಟ್ ಇಲ್ಲಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಈ ಥರ ಸ್ಟಿಚ್ ಮಾಡ್ಕೊಂಡು ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಈಗ ಮಾಡಿಕೊಂಡೇ ಸ್ಟಿಚ್ ಮಾಡ್ತೀವಿ ಅಂದರೆ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಮೇಯ್ನ್ ಫ್ಯಾಬ್ರಿಕಲ್ಲೇ ನಿಮಗೆ ಎರಡು ಪೀಸ್ ಸಿಕ್ಕುತ್ತು ಅಂದರೆ ನೀವು ಎರಡು ಪೀಸನ್ನು ಮೇಯ್ನ್ ಫ್ಯಾಬ್ರಿಕಲ್ಲೇ ನೀವು ಹಾಕ್ಕೊಳ್ಳಿ. ಈ ಥರ ಫ್ಯಾಬ್ರಿಕ್ ಇದ್ದಾಗ ಹುಷಾರಾಗಿ ಅಟ್ಯಾಚ್ ಮಾಡಿ. ಅದು ಕೂಡ ನಾನು ನೆಕ್ಸ್ಟು ಒಂದು ಕ್ಲಿಪ್ಪಿಂಗ್ಸ್ ಥರ ನಾನು ಆ್ಯಡ್ ಮಾಡ್ತೀನಿ. ಓಕೆ, ಇವಾಗ ನೋಡಿ ಇದೆರಡು ಅಪೋಸಿಟ್ ಬಂದಿದೆ ಅಲ್ವಾ. ಈ ಅಪೋಸಿಟ್ ಬಂದಿರುವಾಗ ಮೇಯ್ನ್ ಫ್ಯಾಬ್ರಿಕ್ ಮೇಲೆ ನಾವು ಈ ಥರ ಇಟ್ಕೋಬಾರ್ದು ಯಾವಾಗಲೂ. ಕಿನಾರಿನ ಒಂದು ಸ್ಟಿಚ್ ಹಾಕೋಬೇಕಲ್ಲ, ಆ ಸ್ಟಿಚ್ಗೆ ಈ ಥರ ಲೈನಿಂಗ್ ಇರುತ್ತಲ್ಲ ಇನ್ಸೈಡ್ ಹೋಗೋದು, ಅದ್ರ ಮೇಲೆ ಒಂದು ಸ್ಟಿಚ್ನ ಹಾಕೋಬೇಕು. ನಾನು ಬಂದು ಇವಾಗ ನಿಮಗೆ ಫ್ರಂಟ್ದು ಡಾಟು ಕೂಡ ತೋರಿಸ್ತೀನಿ. ಆ ಡಾಟನ್ನು ತೋರಿಸ್ಕೊಂಡು ನಾನು ಬೆಲ್ಟ್ ಕ್ರಾಸ್ ಪಟ್ಟಿನ ಅಟ್ಯಾಚ್ ಮಾಡೋದನ್ನ, ಕೆಲವರು ಇದನ್ನು ಪಟ್ಟಿ ಅಂತಾರೆ, ಬೆಲ್ಟ್ ಅಂತಾರೆ, ಕ್ರಾಸ್ ಪಟ್ಟಿ ಅಂತಾರೆ. ಹಂಗಾಗಿ ಕ್ರಾಸ್ ಪಟ್ಟಿ ಅಂತಲೇ ಇವಾಗ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಕಲಿಯೋರು ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಕೂಡ ಹಾಕ್ತೀನಿ. ನೀವು ಕಮೆಂಟ್ ಮಾಡಿ, ನಾನು ನಿಮ್ಗೆ ಯಾವ ರೀತಿ ಇದು ಬೇಕು ಅಂತ ಗೊತ್ತಾದರೆ ಅದೇ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ನೋಡ್ಕೊಳ್ಳಿ, ಈ ಥರ ಅಪೋಸಿಟಲ್ಲಿ ಇರಬೇಕು. ಇದು ಈ ಕಡೆ ಬಂದರೆ ನಮಗೆ ಈ ಮೇಯ್ನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದು ಕೂಡ ನೀವು ನೋಡಿಕೊಂಡು ಮಾಡ್ಕೋಬೇಕು. ನೋಡಿ, ಈ ಥರ ಇದ್ದಾಗ ಹೀಗೆ ನೋಡಿ ಈ ಥರ ಬರಬೇಕು. ಸಪೋಸ್ ನಾವು ಈ ಥರ ಅಟ್ಯಾಚ್ ಮಾಡಿಬಿಟ್ಟಿದ್ದೀವಿ ಅಂದಾಗ ಹಿಂಗೆ ಬಂದ್ಬಿಡುತ್ತೆ, ಇದು ಫ್ರಂಟಿಗೆ ಬರುತ್ತೆ, ಇದು ಉಲ್ಟಾ ಬರುತ್ತೆ. ಆವಾಗ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಹೊಸ್ದಾಗಿ ಕಲಿಯುವಂಥವ್ರು ಈ ಮೆಥಡಲ್ಲಿ ನೀವು ಕಲೀರಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನು ಡಾಟ್ ಇಟ್ಕೊಂಡು ತೋರಿಸ್ತೀನಿ. ಇಲ್ಲಿ ನಾನು ಡಾಟ್ನ ಇಟ್ಕೊಂಡಿದ್ದೀನಲ್ಲ, ಇವಾಗ ನೋಡಿ ಇಲ್ಲಿ ನ್ಯಾಚ್ಗಳನ್ನ ಹಾಕ್ಕೊಂಡಿರಬೇಕು. ನ್ಯಾಚ್ಗಳು ಹಾಕ್ಕೊಂಡಾಗ ಈ ಥರ ಕ್ರಾಸಾಗಿ ಇಟ್ಕೊಂಡು ಇಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ರಫ್ನ ಹೊಡ್ಕೊಳ್ಳಿ. ಸ್ಟಿಚಿಂಗ್ನ ರಫ್ ಹೊಡ್ಕೊಳ್ಳೋದ್ರಿಂದ ನಮಗೆ ಬೇಗ ಇಲ್ಲಿ ಓಪನ್ ಆಗಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಡಾಟ್ ನೋಡಿ, ಕರೆಕ್ಟಾಗಿ ನ್ಯಾಚು ಮತ್ತು ಲೈನ್ಸ್ ಹಾಕ್ಕೊಂಡಾಗ ನಮಗೆ ಕನ್ಫ್ಯೂಸ್ ಆಗಲ್ಲ.
ಇದು ಈ ಜಾಗದಲ್ಲಿ ನೀವು ಕಂಪಲ್ಸರಿ ಎಲ್ಲದಕ್ಕೂ ಎರಡೆರಡೇ ಸ್ಟಿಚ್ ಹಾಕ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳಿಲ್ಲ ಅಂದರೆ ಎರಡೆರಡು ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ತುಂಬ ಈಸಿ ಕೂಡ. ಇಲ್ಲಿ ಓಪನ್ ಆಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ, ಭಯ ಬೇಡಬೇಡಿ. ಭಯದಿಂದ ಯಾವಾಗಲೂ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ. ಕಾನ್ಫಿಡೆನ್ಸಲ್ಲಿ ನೀವು ಸ್ಟಿಚ್ ಮಾಡಿ, ಆವಾಗ ನಿಮಗೆ ಈಸಿಯಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ಪ್ರತಿಯೊಬ್ಬರು ಸ್ಟಿಚ್ ಮಾಡ್ಬೋದು. ಆದರೆ ಇಂಟ್ರೆಸ್ಟಿಂದ ನೀವು ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋಗಿ. ನಿಮ್ಮದೇ ಬ್ಲೌಸ್ನ ಫಸ್ಟು ಕಾಟನ್ ತೊಗೊಳ್ಳಿ, ಆವಾಗ ನಿಮಗೆ ನೀಟಾಗಿ ಬರುತ್ತೆ, ಸ್ಟಿಚಿಂಗ್ ಕೂಡ ಬರುತ್ತೆ, ಆವಾಗ ಫಿನಿಶಿಂಗ್ ಕೂಡ ಬರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆಯಲ್ಲ, ಇದಕ್ಕೆ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್ಸ್, ಈಗ ಈ ಥರದ್ದು ಫ್ರಂಟು ಡಾಟ್ ಎಲ್ಲ ಹಿಡಿದು ರೆಡಿಯಾಗಿದೆ. ಈ ರೆಡಿ ಆದಮೇಲೆ ನಾವು ಈಸಿಯಾಗಿ ಬೆಲ್ಟ್ನ ಅಟ್ಯಾಚ್ ಮಾಡ್ಕೋಬೇಕು. ಈಗ ಎರಡು ಪ್ರಿಂಟ್ನ ಈ ಥರ ಇಟ್ಕೋಬೇಕು. ಎರಡು ಪ್ರಿಂಟ್ನ ಈ ಥರ ಇಟ್ಕೊಂಡು ಆದಮೇಲೆ ನಾವು ಈ ಬೆಲ್ಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಇನ್ಔಟ್ ಮಾಡೋದು ಅಂದರೆ ಪೀಸ್ ಒಳಗಡೆ ಹಾಕಿ ಕಚ್ಚಾ ಕಾಣಿಸ್ತೇ ಇರೋ ಥರ ನಾವು ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೆ ಇದನ್ನು ನೋಡ್ಕೋಬೇಕು. ಈ ಬೆಲ್ಟು ಯಾವ ಕಡೆ ಬರಬೇಕು, ಇದು ಶೇಪ್ ಯಾವ ಕಡೆ ಬರಬೇಕಂತ ನೋಡ್ಕೋಬೇಕು. ನಾವು ಈ ಕಡೆ ಹಿಂಗಿಟ್ಕೊಳಕ್ಕೆ ಹೋದಾಗ ಇದು ಉಲ್ಟಾ ಆಗುತ್ತೆ, ಅದು ಈ ಕಡೆ ಕೂಡ ಬರಲ್ಲ ನೋಡಿ. ಈ ಥರ ಅಟ್ಯಾಚ್ ಮಾಡಿದಾಗ ಹಿಂಗೆ ಬರಲ್ಲ, ಅದಕ್ಕೆ ಈ ಥರ ನೋಡ್ಕೋಬೇಕು. ಈ ಥರ ನೋಡಿಕೊಂಡು ಹಿಂಗೆ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಈ ಪ್ರಿಂಟ್ಗೆ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಆವಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಈಗ ಇಟ್ಕೊಂಡು ನೋಡಿದಾಗ ಈಗ ನಿಮಗೆ ಈ ಉಕ್ಸ್ ಪಟ್ಟಿ ಕಡೆ ಈ ಶೇಪ್ ಬರಬೇಕು ಅನ್ನೋದು ಗೊತ್ತಾಗುತ್ತೆ. ಇವಾಗ ಈ ಥರ ತೊಗೊಳ್ಳಿ, ಈ ಥರ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಏನಾರು ಅಪ್ ಆ್ಯಂಡ್ ಡೌನ್ಸ್ ಏನಾದ್ರು ಇದ್ದರೆ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಮೆಥಡ್ ಏನಪ್ಪ ಅಂದರೆ, ಇಲ್ಲಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ನಿಮಗೆ ಅಟ್ಯಾಚ್ ಮಾಡುವಾಗ ಒಂದು ಆ ಕಡೆ ಈ ಕಡೆ ಹೋಗ್ತಾ ಇದೆ ಅಂತ ಅನಿಸಿದ್ರೆ ನೀವು ಈ ಥರ ಒಂದು ಸ್ಟಿಚ್ನ ಹಾಕ್ಕೊಳ್ಳಿ. ಆವಾಗ ಇದು ಸಿಂಗಲ್ ಫ್ಯಾಬ್ರಿಕ್, ಈ ಕಡೆ ಒಂದು ಈ ಕಡೆ ಒಂದು ಥರ ಆಗುತ್ತೆ, ಇಲ್ಲಾಂದರೆ ಇದು ಎರಡು ಫ್ಯಾಬ್ರಿಕ್ ಥರ ಆಗುತ್ತೆ. ಈ ಥರ ಇಟ್ಕೊಂಡಾದಮೇಲೆ ಇದು ಸೀದಾದಲ್ಲಿ ಇಟ್ಕೋಬೇಕು ಯಾವಾಗಲೂ. ಇದು ಥರ ಲೈನಿಂಗ್ ಏನಾರು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತ ಅಂದಾಗ ಇದನ್ನು ಸೀದಾದಲ್ಲಿ ಇಟ್ಕೋಬೇಕು. ಇದು ಇನ್ಔಟ್ ಮಾಡೋದು. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಬರೀ ಹಾಗೆ ಡೈರೆಕ್ಟ್ ಅಟ್ಯಾಚ್ ಮಾಡ್ಬೋದಲ್ಲ ಅದನ್ನು ತೋರಿಸ್ತೀನಿ ನೋಡಿ. ಈ ಥರ ಇದು ಒಂದು ಪಾಯಿಂಟು ಮುಂದೆ ಬರಲಿ, ಈ ಶೇಪ್ ಇರುತ್ತಲ್ಲ, ಇದು ಒಂದೇ ಒಂದು ಕ್ವಾರ್ಟರ್ ಇಂಚು ಸ್ವಲ್ಪ ಮುಂದೆ ಬರಲಿ. ಮುಂದೆ ಬಂದಾದಮೇಲೆ ಈ ಥರ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ನಾವು ಯಾವ ಮಾರ್ಜಿನ್ನು, ಒಂದು ಟೆನ್ಷನ್ ಮಾರ್ಜಿನ್ನು, 1/4 ಇಂಚು, ಅರ್ಧ ಇಂಚು, ಇದನ್ನು ಕೂಡ ನಾವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದರಲ್ಲೇನು ಇಷ್ಟೇ ಹಿಡಿಬೇಕು ಅಂತೇನಿಲ್ಲ, ಆದರೆ ನಾವು ಕಟ್ಟಿಂಗ್ ಮಾಡುವಾಗ ಎಷ್ಟು ಹಿಡಿತೀವಿ ಅಂತ ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿರಬೇಕು. ತುಂಬ ಈಸಿ ಮೆಥಡು. ಇದಕ್ಕೆ ನೀವು 2 ಸ್ಟಿಚ್ ಹಾಕೋತೀನಿ ಅಂದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಒಂದು ಸ್ಟಿಚ್ ಹಾಕ್ಕೋಬೋದು. ನಾನು ಒಂದು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಾದಮೇಲೆ ಇನ್ನೊಂದು ಈಗ ಈ ಥರ ತೊಗೋಬೇಕು. ನೋಡಿ, ಇಲ್ಲಿ ಪ್ರಿಂಟು ಒಂದು ಇದು ಸೀದಾದಲ್ಲಿರುತ್ತೆ, ಒಂದು ಉಲ್ಟಾದಲ್ಲಿರುತ್ತೆ. ಅದನ್ನು ನೀವು ನೆನ್ಪಿಟ್ಕೊಂಡಿದ್ರೆ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಇವಾಗ ನೋಡಿ, ಇದು ಸೀದಾದಲ್ಲಿದೆ, ಹೀಗೆ ಬರಬೇಕಲ್ವ, ಇದನ್ನು ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಇದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ, ಆವಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದನ್ನು ಅಷ್ಟೇ 1/4 ಇಂಚ್ ಮುಂದೆ ಒಂದು ಎಷ್ಟಾಗುತ್ತೆ ಅಷ್ಟು ಮುಂದೆ ಬಿಟ್ಕೊಳ್ಳಿ ನೀವು. ಆದರೆ ತುಂಬ ಬಿಡಬಾರ್ದು, ತುಂಬ ಬಿಟ್ಟರೆ ಶೇಪ್ ಔಟ್ ಆಗುತ್ತೆ.
ನೆಕ್ಸ್ಟ್ ಇದನ್ನು ನಿಧಾನವಾಗಿ ಎಳಿಬಾರ್ದು, ಎರಡನ್ನೂ ಈಕ್ವಲಾಗಿ ಫ್ಯಾಬ್ರಿಕ್ನ ಕೊಡಬೇಕು. ಆವಾಗ ನಿಮಗೆ ರಿಂಕಲ್ಲು ಬರಲ್ಲ, ಮತ್ತು ಆ ಕಡೆ ಈ ಥರ ಬೆಂಡ್ ಬೆಂಡ್ ಆಗೋದು ಆ ಥರದ್ದೆಲ್ಲ ಏನಿರಲ್ಲ. ಎರಡನ್ನೂ ಸಮವಾಗಿ ಫ್ಯಾಬ್ರಿಕ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನಾನು ನೆಕ್ಸ್ಟು ಒಂದು ವಿಡಿಯೋ ತೋರಿಸ್ತೀನಿ. ಇದೇ ವಿಡಿಯೋದಲ್ಲಿ ಇನ್ನೊಂದು ಕ್ಲಿಪ್ಪಿಂಗ್ಸ್ನ ಅಂದರೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದನ್ನ ತೋರಿಸ್ತೀನಿ. ಅದು ಬಂದು ನೋಡಿ, ಇವಾಗ ನಿಮಗೆ ಸಪೋಸು ಕನ್ಫ್ಯೂಸ್ ಆಗ್ತಾಯಿದೆ, ನನಗೆ ಇದನ್ನು ಈ ಥರ ಮರ್ತೋಗ್ಬಿಟ್ಟು ಅಥವಾ ಸರಿಯಾಗಿ ನನಗೆ ಫ್ಯಾಬ್ರಿಕ್ ಬರ್ತಾಯಿಲ್ಲ, ಈ ಥರ ಇನ್ಔಟ್ ಮಾಡೋಕ್ಕೆ ಬರಲ್ಲ ಅಂತಂದಾಗ ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ಇದೇ ಫ್ಯಾಬ್ರಿಕ್ನ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಬಿಟ್ಟು ಈ ಥರ ಜಾಯಿಂಟ್ ಮಾಡ್ಕೊಬಿಡಿ. ಆವಾಗ ನಿಮಗೆ ಏನು ಪ್ರಾಬ್ಲಮ್ ಅನಿಸಲ್ಲ. ಕನ್ಫ್ಯೂಸ್ ಮಾತ್ರ ಏನೂ ಆಗಬೇಡಿ, ಮತ್ತು ಟೆನ್ಷನ್ ಕೂಡ ಮಾಡ್ಕೋಬೇಡಿ. ಬೆಲ್ಟ್ ನೋಡಿ, ಈ ಥರ ಫಸ್ಟಿಗೆ ಹೀಗೆ ಇಟ್ಕೊಳ್ಳಿ. ಈ ಥರ ಇರುತ್ತಲ್ಲ ಈ ಮೇನ್ ಫ್ಯಾಬ್ರಿಕ್ಕು, ಇದನ್ನು ಈ ಥರ ರೋಲ್ ಮಾಡ್ಕೋಬೇಕು. ನೀಟಾಗಿ ರೋಲ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಇಲ್ಲಿ ಒಳಗಡೆ ಈ ಥರ ಮಾಡಲಿಕ್ಕೆ ಸರಿ ಹೋಗುತ್ತೆ. ಈ ಥರ ರೋಲ್ ಆದಮೇಲೆ ಇದು ಮೇಯ್ನ್ ಈ ಶೇಪ್ ಇರುತ್ತಲ್ಲ, ಈ ಶೇಪ್ನ ನೀಟಾಗಿ ಈ ಥರ ಇಟ್ಕೊಳ್ಳಿ. ಈ ಶೇಪ್ಗೆ ಕರೆಕ್ಟಾಗಿ ಈ ಥರ ಇಟ್ಕೋಬೇಕು. ಎರಡನ್ನೂ ಸಮವಾಗಿ ಇಟ್ಕೋಬೇಕು. ಸಮವಾಗಿ ಇಟ್ಕೊಂಡು ಟೆನ್ಷನ್ ಹತ್ರ ತೊಗೊಂಡು ಬನ್ನಿ. ತೊಗೊಂಡು ಬಂದು ಇಲ್ಲಿ ಮೇಲೆ ಏನು ಮಾರ್ಜಿನ್ ಹಿಡ್ದಿರ್ತೀರಲ್ಲ ಅದು ಗೊತ್ತಾಗುತ್ತೆ ನಿಮಗೆ. ಅದೇ ಮಾರ್ಜಿನ್ನ ಕೆಳಗಡೆ ಫ್ಯಾಬ್ರಿಕ್ ಮೇಲೆ ಇಟ್ಟು ನೀವು ಸ್ಟಿಚ್ ಮಾಡ್ಕೋಬೇಕು. ತೋರಿಸ್ತೀನಿ ನಿಮಗೆ. ಇನ್ನು ಈ ಥರದ್ದು ಕೇಳ್ತಾರೆ ಕೆಲವ್ರಿಗೆ, ಇದು ಇನ್ಔಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಭಯ ಕೂಡ ಆಗುತ್ತೆ ಹೊಸ್ದಾಗಿ ಕಲಿಯೋರು. ನಾನೆಲ್ಲ ಪ್ರಿಂಟ್ ಅಟ್ಯಾಚ್ ಮಾಡೋದು ಮತ್ತು ಡಾಟ್ ಹಿಡಿಯೋದು ಇದನ್ನು ಹಾಕಿದ್ದೀನಿ ಕೆಲವು ವಿಡಿಯೋದಲ್ಲಿ, ಆದರೆ ಹೇಳಲಿಲ್ಲ ಯಾವ ಥರ ಅಟ್ಯಾಚ್ ಮಾಡೋದು ಅಂತ. ಈಗ ನಾನು ಪೂರ್ತಿ ವಿಡಿಯೋದಲ್ಲಿ ನಿಧಾನವಾಗಿ ಹೇಳಿದ್ದೀನಿ ನೋಡಿ. ಈಗ ಅದು ಅಟ್ಯಾಚ್ ಆಯ್ತಲ್ಲ, ಸೇಮ್ ಮಾರ್ಜಿನ್ ಬಂದಿದೆ. ಇವಾಗ ಇನ್ನೊಂದು ಸ್ಟಿಚ್ನ ಹಾಕ್ಕೊಳ್ಳೋಣ. ನೀವು ಎರಡು ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ಬೇಕಾದರೂ ಹಾಕ್ಕೊಳ್ಳಿ. ಓಕೆ, ನಾನು ಈಗ ಎರಡು ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಒಟ್ಟು ಇದಕ್ಕೆ 3 ಸ್ಟಿಚ್ ಬಿದ್ದಂಗೆ ಆಗುತ್ತೆ. ಸಿಂಗಲಲ್ಲೊಂದು, ಡಬಲಲ್ಲೊಂದು, 3 ಸ್ಟಿಚ್ಚು. ಹಾಗಾಗಿ ಏನು ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ಬಂದು ನೋಡಿ, ಈ ಥರ ಇಟ್ಕೊಂಡು ನಿಧಾನವಾಗಿ ಈ ಥರ ಎಳ್ಕೋಬೇಕು. ನೀವು ಫಾಸ್ಟಾಗಿ ಹಿಂಗೆಲ್ಲ ಎಳೆಯೋಕೆ ಹೋಗಬೇಡಿ, ಆರಾಮ್ಸೆ ಈ ಥರ ಫ್ರೀಯಾಗಿ ಬರುತ್ತೆ. ನೀಟಾಗಿ ಈ ಥರ ಎಳ್ಕೊಳ್ಳಿ, ಹೊರ್ಗಡೆನ ತಕ್ಕೊಳ್ಳಿ. ಓಕೆ, ಇದನ್ನು ಹೊರ್ಗಡೆ ತೆಗಿಬೇಕಾದ್ರೆ ಈ ಥರ ಎಲ್ಲ ಆಗಿದ್ದರೆ ಅದನ್ನು ನೀಟಾಗಿ ತಗೊಳ್ಳಿ. ಮತ್ತು ನಿಮ್ಗೆ ಐರನ್ ಬೇಕನ್ಸಿದ್ರೆ ಐರನ್ ಕೂಡ ಮಾಡ್ಕೊಳ್ಳಿ. ನೋಡಿ, ಇದು ಫ್ರಂಟದು ಶೇಪ್ ಕೂಡ ಎಷ್ಟು ನೀಟಾಗಿದೆ, ಈ ಥರ ಇರುತ್ತೆ. ಇಲ್ಲಿ ಕೂಡ ನೀವು ಸ್ಟ್ರೇಟ್ ಬೇಕಂದರೆ ಇದೇ ಲೈನ್ ಇಟ್ಕೊಂಡು ಈ ಥರ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಎಕ್ಸ್ಟ್ರಾ ಏನಿದೆ ಮೂತಿ ಅಥವಾ ಥ್ರೆಡ್ಡು ಏನಾದರೂ ಇದ್ದರೆ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ನಿಮಗೆ ಎಕ್ಸ್ಟ್ರಾ ಇದೆ ಅನಿಸಿದ್ರೆ ಸ್ಟ್ರೇಟಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನೀವು ಸ್ಟಿಚ್ನ ಮಾಡ್ಕೋಬೋದು. ಈ ಮೆಥಡಲ್ಲಿ ನೀವು ಫಾಲೋ ಮಾಡಿದ್ರೆ ಖಂಡಿತ ನಿಮಗೆ ಬೆಲ್ಟ್ ಅಟ್ಯಾಚ್ ಮಾಡೋದು ತುಂಬ ಈಸಿ ಇರುತ್ತೆ. ನೋಡಿ, ಒಂದಲ್ಲ ಎರಡು ಕೂಡ ತೋರಿಸ್ತಾ ಇದ್ದೀನಿ ನಾನು ನಿಮಗೆ.
ಎರಡು ರೀತಿಯಾದ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದನ್ನ ತೋರಿಸ್ತೀನಿ ನೋಡಿ. ಈ ಥರ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ನಿಮಗೆ ಕ್ರಾಸಲ್ಲಿ ಇರುತ್ತಲ್ಲ, ಬೆಂಡಾದಂಗೆ ಅನಿಸುತ್ತೆ, ಅದಕ್ಕೆ ಈ ಶೇಪ್ನ ಈಗ ಇಟ್ಕೊಳ್ಳಿ. ಈ ಶೇಪ್ ಇಟ್ಕೊಂಡು ಇಲ್ಲಿ ಈ ಕಡೆ ಸೈಡ್ದಿರುತ್ತಲ್ಲ ಅದನ್ನು ಈ ಥರ ಇಟ್ಕೊಳ್ಳಿ. ಈ ಎರಡೂ ಸಮ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಗುಂಡು ಪಿನ್ ಕೂಡ ಹಾಕೋಬೋದು. ಗುಂಡು ಪಿನ್ ಕೂಡ ಹಾಕ್ಕೊಂಡು ಕೂಡ ನೀವು ಸ್ಟಿಚ್ನ ಮಾಡ್ಬೋದು. ಅದು ಬೇಕಂದರೆ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ತುಂಬ ಈಸಿಯಾಗಿ ಮಾಡುವಂಥ ಬೆಲ್ಟ್, ಕ್ರಾಸ್ ಬೆಲ್ಟ್ ಅಟ್ಯಾಚಿಂಗ್. ತುಂಬ ಕನ್ಫ್ಯೂಸ್ ಆಗುತ್ತೆ ಒನ್ ಒನ್ ಟೈಮು. ಸ್ಟಾರ್ಟಿಂಗಲ್ಲಿ ನಾನು ಕೂಡ ಇದನ್ನು ನಾನು ಮಾಡಲಿಲ್ಲ. ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ ನಾನು ಇದನ್ನು ಕಲ್ತ್ಕೊಂಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಇದೇ ಮಾಡ್ತೀನಿ. ಒಂದೊಂದು ಫ್ಯಾಬ್ರಿಕ್ಕಿಗೆ ಮಾತ್ರ ನಾನು ಇದನ್ನು ಮಾಡಲ್ಲ, ಯಾಕಂದರೆ ಅದು ಜಾರ್ತಾ ಇರುತ್ತೆ, ಶೇಪು ನೀಟಾಗಿ ಕುತ್ಕೊಳ್ಳಲ್ಲ. ಆ ಥರದ್ದು ಫ್ಯಾಬ್ರಿಕ್ ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಥರದ ಫ್ಯಾಬ್ರಿಕ್ಕು ಕೆಲವೊಂದು ಸರಿ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ನೋಡಿ ಈ ಶೇಪ್ ದೊಡ್ಡದಾಗಿರುತ್ತಲ್ಲ, ಆ ಸೈಡಿಂದನೇ ನೀವು ಇದನ್ನು ಹೀಗೆ ಆಚೆ ತಗೊಳ್ಳಿ, ಏನಾಗಲ್ಲ, ನಿಧಾನವಾಗಿ ತಗೊಳ್ಳಿ. ತಗೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂದಿರುತ್ತೆ. ನೋಡಿ ಇಲ್ಲೂ ಕೂಡ ಫಿನಿಶಿಂಗ್ ನೋಡಿ. ಇವಾಗ ನಿಮಗೆ ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನನಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಯಾಕಂದರೆ ನಾನು ಇನ್ನೂ ಪೂರ್ತಿ ಎಲ್ಲ ವೀಡಿಯೋಗಳನ್ನೂ ಹಾಕಿಲ್ಲ, ನಿಧಾನಕ್ಕೆ ಹಾಕೋಣ ಅಂತ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕಲ್ವ, ಅದಕ್ಕೋಸ್ಕರ. ಇನ್ನು ಸ್ಟಾರ್ಟಿಂಗಿಂದನೇ ಹೇಳ್ಕೊಡ್ಬೇಕಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ಕೂಡ ನಾನು ಹಾಕ್ತೀನಿ. ಇಲ್ಲಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದು ಶೇಪ್ ಕೂಡ ಈ ಥರ ಬರಬೇಕು. ಇಲ್ಲಿ ಬೆಲ್ಟ್ ಅಟ್ಯಾಚ್ ಮಾಡಿದಾಗ ಈ ಶೇಪ್ ಬಂದಾಗ ಈ ಚೆಸ್ಟ್ ಲೂಸ್ ಅನ್ನೋದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಮೆಥಡಲ್ಲಿ ನೀವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ನೋಡಿ, ಈ ಮೆಥಡಲ್ಲಿ ಫಾಲೋ ಮಾಡಿ. Thank you. ಇವಾಗ ನೋಡಿ, ಈ ಬ್ಲೌಸ್ದು ಈ ಥರ ಬೆಲ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮೂರೂ ಒಟ್ಟಿಗೆ ಈ ಥರ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೊಂದು ಥರ ಈ ಥರ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ನಾನು ಫ್ರಂಟು ಡಾಟ್ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಹೇಗೆ ಇದನ್ನು ನಾವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು ಅಂತ ಈಗ ನೋಡಿ. ಈ ಪಾರ್ಟ್ಸ್ನ ನಾವೀಗ ಇಟ್ಕೋಬೇಕು. ನೋಡಿ ಹಿಂಗೆ ಇಟ್ಕೋಬೇಕು. ಈಗ ಇದು ಉಲ್ಟಾ ಸೀದಾಗುತ್ತಲ್ಲ, ಈ ಬೆಲ್ಟ್ ಇದಕ್ಕೆ ಆಗಲ್ಲ. ಆಮೇಲೆ ನಾವು ಇನ್ನೊಂದು ಬೆಲ್ಟ್ ಇರುತ್ತಲ್ಲ ಅದನ್ನು ನೋಡ್ಕೋಬೇಕು. ಈಗ ಈ ಬೆಲ್ಟ್ ಇದಕ್ಕಾಗುತ್ತೆ. ಆವಾಗ ನಾವು ಅಟ್ಯಾಚ್ ಮಾಡುವಾಗ ಉಲ್ಟಾ ಆಗುತ್ತೆ. ಅದನ್ನು ಮೇಯ್ನ್ ಇಂಪಾರ್ಟೆಂಟು, ಕನ್ಫ್ಯೂಸ್ ಆಗಬೇಡಿ. ಸೀದಾದಲ್ಲಿ ಇಟ್ಕೋಬೇಕು. ಇದು ಇದಕ್ಕೆ ಕರೆಕ್ಟಾಗಿದೆ. ಆಮೇಲೆ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನಾನು ಇನ್ನೊಂದು ಫಸ್ಟ್ ವೀಡಿಯೋದಲ್ಲಿ ತೋರಿಸಿರೋ ಥರ ಇನ್ಔಟ್ ಮಾಡೋದನ್ನ ತೋರಿಸಿದ್ದೆ. ಅದರಲ್ಲಿ ನಿಮಗೆ ಪೂರ್ತಿ ಬೆಲ್ಟ್ ರೆಡಿ ಮಾಡ್ಕೊಳ್ಳೋದೆಲ್ಲ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಜಸ್ಟ್ ಈ ಥರನೂ ಕೂಡ ಬೆಲ್ಟ್ ಅಟ್ಯಾಚ್ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಇವಾಗ ಇದು ರೆಡಿ ಆಯಿತು ನೋಡಿ. ಈ ಥರ ಕ್ರಾಸ್ ಬೆಲ್ಟು, ಈ ಥರ ಶೇಪ್ ಕೂಡ ನೋಡಿ ಎಷ್ಟು ನೀಟಾಗಿ ಬಂತು. ನೀವು ಇನ್ನೌಟ್ ಮಾಡೋದಕ್ಕಿಂತನೂ ಈ ಥರ ಸಿಂಗಲಾಗಿ ಅಟ್ಯಾಚ್ ಮಾಡಿದ್ರೆ ಇನ್ನೂ ಕೂಡ ನೀಟಾಗಿ ನಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇವಾಗ ಈ ಥರ, ಇವಾಗ ಇದನ್ನು ಕೂಡ ನೋಡ್ಕೊಳ್ಳಿ, ಹೀಗೆ ಕರೆಕ್ಟಾಗಿ ಬಂತಲ್ವಾ. ಇದನ್ನು ಇವಾಗ ಹೀಗೆ ಇಟ್ಕೋಬೇಕು, ಇದನ್ನು ಉಲ್ಟಾ ಇಟ್ಕೋಬೇಕು. ಇವಾಗ ಒಂದು ಸೀದಾದಲ್ಲಿ ಬರುತ್ತೆ, ಒಂದು ಉಲ್ಟಾದಲ್ಲಿ ಬರುತ್ತೆ. ಅದನ್ನು ಕೂಡ ನೀವು ನೋಡಿಕೊಂಡು ಕನ್ಫ್ಯೂಸ್ ಆಗಬೇಡಿ, ಈಸಿ ಇರುತ್ತೆ. ನೀಟಾಗಿ ನೋಡ್ಕೊಂಡು ಕೂಡ ನೀವು ಅಟ್ಯಾಚ್ ಮಾಡ್ಕೋಬೋದು. ತುಂಬ ಈಸಿ ಮೆಥಡಲ್ಲಿ ಇದು ತುಂಬ ಈಸಿ ಇರುತ್ತೆ. ಹೊಸ್ದಾಗಿ ಯಾರಾದರೂ ಕಲಿತಾ ಇದ್ದೀರಾ ಅಂದರೆ ಈ ಮೆಥಡನ್ನ ನೀವು ಯೂಸ್ ಮಾಡಿ. ಫಸ್ಟು ನಾನು ತೋರಿಸಿರೋ ವಿಡಿಯೋದಲ್ಲಿ ಇದು ಓಪನ್ ಇರಲ್ಲ, ಈ ಕಚ್ಚಾ ಎಲ್ಲ ಆಚೆ ಬರಲ್ಲ. ಓವರ್ಲಾಕ್ ಇದೆ ಅಂತ ಹೇಳಿದ್ರೆ ನೀವು ಈ ಥರನೇ ಮಾಡ್ಕೋಬೋದು. ನನಗೆ ಪೀಸ್ ಏನಾದರೂ ಸಾಲ್ಟೇಜ್ ಇದೆ ಅಥವಾ ಇದು ಕರೆಕ್ಟಾಗಿ ನೀಟಾಗಿ ಕುತ್ಕೊಳ್ತಾ ಇಲ್ಲ, ಆ ಕಡೆ ಈ ಕಡೆ ಹೀಗೆ ಹೀಗೆ ಹೋಗ್ತಾ ಇದೆ, ಸ್ಮೂತ್ ಕ್ಲಾತು, ಸಿಲ್ಕಿ ಕ್ಲಾತ್ ಇರುತ್ತೆ, ಒಂದು ಅಂದರೆ ಒಂಥರ ಸ್ಯಾರಿದು ಕ್ಲಾತ್ ಬರುತ್ತಲ್ಲ, ಆ ಕ್ಲಾತಿಗೆ ನಾನು ಈ ಥರ ಇಟ್ಕೊಂಡು ಮಾಡ್ತೀನಿ. ಯಾಕಂದರೆ ನನ್ನ ಹತ್ರ ಓವರ್ಲಾಕ್ ಇರೋದ್ರಿಂದ ನಾನು ಇದನ್ನು ಆ ಥರ ಮಾಡ್ತೀನಿ. ಇಲ್ಲಾಂದರೆ ನೀವು ಇನ್ನೊಂದು ಇದ್ರ ಮೇಲೆ ಕಿನಾರಿ ಹಾಕೋದು ಕೂಡ ನಾನು ತೋರಿಸ್ತೀನಿ. ಇವಾಗ ಓವರ್ಲಾಕ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಓವರ್ಲ್ಯಾಕ್ ಮಾಡಿರ್ತೀವಲ್ಲ, ಆವಾಗ ನಮಗೆ ಈ ಥರ ಫಿನಿಶಿಂಗ್ ಇರುತ್ತೆ ನೋಡಿ. ಇಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಪ್ರಯತ್ನ ಮಾಡಿ. ಹೊಸ್ದಾಗಿ ಕಲಿಯೋರು ಮಾತ್ರ ಇದೇ ಥರ ಅಟ್ಯಾಚ್ ಮಾಡಿ. ನಾನು ಕಲಿಯೋವಾಗೂ ಕೂಡ ಇದೇ ಥರ ಕಲ್ತಿರೋದು, ಆಮೇಲೆ ಇನ್ಔಟ್ ಮಾಡಿ ಕಲ್ತಿರೋದು. ನೀವು ಈ ಥರ ಕಲ್ತ್ಕೊಳ್ಳಿ ನೋಡಿ, ಎಷ್ಟು ಈಸಿಯಾಗಿ ಇದು ಶೇಪ್ ಕೂಡ ನಿಮಗೆ ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಿಮಗೆ ಇನ್ನೂ ಒಂದು ಮೆಥಡ್ ಬೇಕಂದರೆ, ಓರ್ಲಾಕ್ ಇಲ್ಲ ಅಂತ ಹೇಳಿದ್ರೆ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇದಿದೆಯಲ್ಲ, ಇದು ಮೇಲೆ ಬರಬೇಕು, ಕೆಳಗಡೆ ಬರಬಾರ್ದು. ಕೆಳಗಡೆ ಬಂದರೆ ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ. ಈ ಥರ ಮೇಲೆ ಬರಲಿ. ಮೇಲೆ ಬಂದು ಒಂದು ಕಿನಾರಿ ಥರನಾರು ಹಾಕ್ಕೋಬೋದು, ಇಲ್ಲ ಪಾಯಿಂಟೆಡ್ ಥರ ಕೂಡ ಹಾಕ್ಕೋಬೋದು. ಆವಾಗ ನಿಮಗೆ ಥ್ರೆಡ್ಡು ಅಥವಾ ಎಕ್ಸ್ಟ್ರಾ ಪೀಸ್ ಅನ್ನೋದು ಬರಲ್ಲ, ನೀಟಾಗಿ ಕುತ್ಕೊಂಡಿರುತ್ತೆ ನೋಡಿ. ನೋಡ್ಕೋಬೇಕು, ಅದನ್ನು ನೋಡಿಕೊಂಡು ಅಟ್ಯಾಚ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಅನ್ನೋದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೊಸ್ದಾಗಿ ಕಲಿಯೋರು ಕೂಡ ಇದನ್ನು ಮಾಡೋದ್ರಿಂದ ಈ ಥರ ಒಂದು ಎಕ್ಸ್ಟ್ರಾ ಸ್ಟಿಚ್ ಹಾಕೋದು ತುಂಬ ಒಳ್ಳೆಯದು. ನಾವು ಕಲಿಯೋವಾಗ ನಮ್ಗೆ ಈ ಥರನೇ ಹೇಳ್ಕೊಡ್ತಾಯಿದ್ರು. ಯಾಕಂದರೆ ಸ್ಟಿಚ್ ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತಲ್ಲ, ಈ ಪೀಸ್ಗೆ ಇದು ಏನಾದರೂ ಕರೆಕ್ಟಾಗಿ ಕುತ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಇಲ್ಲಿ ಒಂದು ಸ್ಟಿಚ್ ಹಾಕಿದ್ರೆ ನಮಗೆ ಬ್ಯಾಲೆನ್ಸಿಂಗ್ ಆಗುತ್ತೆ ಅಂತ ಹೇಳ್ಕೊಡ್ತಾಯಿದ್ರು. ನೀವು ಹೊಸ್ದಾಗಿ ಕಲಿಯೋರು ಕೂಡ ಇದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ನಿಮಗೆ ಟೆನ್ಷನ್ ಇಲ್ದಿರ ಬ್ಲೌಸ್ ಹೊಲಿಬೋದು ಮತ್ತು ಬೆಲ್ಟು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೋಬೋದು. ಈಸಿ ಮೆಥಡು ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ನೋಡಿ, ಈ ಫಿನಿಶಿಂಗ್ನ ನೋಡಿ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋನ ಸ್ಕಿಪ್ ಮಾಡಿದಿರ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.